ರಸ್ತೆ ಗುಂಡಿ ಬಗ್ಗೆ ಪದೇ ಪದೇ ಉದ್ಯಮಿಗಳು ಕುಟುಕ್ತಾನೇ ಇದ್ರು. ಇದೀಗ ಡಿಸಿಎಂ dk shivakumar ಅವರನ್ನ ಭೇಟಿ ಮಾಡಿದ್ದಾರೆ kiran mazumdar shaw ಅವರು. ರಸ್ತೆ ಗುಂಡಿ ಬಗ್ಗೆ ಪದೇ ಪದೇ ಉದ್ಯಮಿಗಳು ಗುಡುಕ್ತಾನೇ ಇದ್ರು. ಟ್ವೀಟ್ ಮೇಲೆ ಟ್ವೀಟ್ ಆಗ್ತಾ ಇತ್ತು. ಇದೀಗ ಡಿಸಿಎಂ dk shivakumar ಅವರನ್ನ ಭೇಟಿಯಾಗಿದ್ದಾರೆ ಉದ್ಯಮಿ kiran mazumdar shaw ಅವರು. biocon ಸಂಸ್ಥೆಯ ಮುಖ್ಯಸ್ಥೆ ಮಜುಂದಾರ್ ಶಾ ಡಿಸಿಎಂ dk shivakumar ಅವರ ನಿವಾಸಕ್ಕೆ ಹೋಗಿ ಭೇಟಿ ಮಾಡಿದ್ದಾರೆ, ಚರ್ಚೆ ನಡೆಸಿದ್ದಾರೆ. ಬೆಂಗಳೂರಿನ ಸದಾಶಿವನಗರದಲ್ಲಿರುವಂತಹ ಡಿಸಿಎಂ ನಿವಾಸ, ಡಿಸಿಎಂ ಡಿಕೆಶಿ ಜೊತೆ ಸುದೀರ್ಘವಾಗಿ ಮಾತುಕತೆಯನ್ನ ನಡೆಸಿದ್ದಾರೆ. ಬಹಳಷ್ಟು ಕುತೂಹಲಕ್ಕೂ ಕೂಡ ಈ ಭೇಟಿ ಕಾರಣ ಆಗ್ತಿದೆ. ಇತ್ತೀಚೆಗಷ್ಟೇ ನಾವು ಗಮನಿಸಿದ್ವಿ, ಬೆಂಗಳೂರಿನ ರಸ್ತೆ ವಿಚಾರವಾಗಿ ಗುಂಡಿಗಳಿದೆ ಅನ್ನೋ ನಿಟ್ಟಿನಲ್ಲಿ ಉದ್ಯಮಿ kiran mazumdar shaw ಸಾಲು ಸಾಲು ಟ್ವೀಟ್ ಮಾಡ್ತಾರೆ. ಒಂದ್ ರೀತಿ ರಾಜಕೀಯ ಜಟಾಪಟಿ ಕೂಡ ಆಗುತ್ತೆ. ನೀವ್ಯಾಕೆ ಹಿಂಗ್ ಮಾಡ್ತಾ ಇದ್ದೀರಿ, ಇಲ್ಲಿನ ಸೌಕರ್ಯವನ್ನ ಪಡಿತಿದ್ದೀರಿ ಅನ್ನೋದಾಗಿ ಒಂದಿಷ್ಟು ವಾಗ್ವಾದಗಳಾಗ್ತಾ ಇತ್ತು. ಇತರ ಸಚಿವರು ಕೂಡ ಈ ಬಗ್ಗೆ ಕುಟುಕಿದ್ರು. ಇದೆಲ್ಲದರ ಬೆನ್ನಲ್ಲೇ ಇದೀಗ kiran mazumdar shaw ಅವರು ಡಿಸಿಎಂ dk shivakumar ಅವರ ನಿವಾಸಕ್ಕೆ ಹೋಗಿ ಅವರನ್ನ ಭೇಟಿ ಮಾಡಿ ಮಾತನಾಡಿದ್ದಾರೆ. ಇದು ಬಹಳಷ್ಟು ಚರ್ಚೆ ಮತ್ತು ಕುತೂಹಲವನ್ನ ಕೂಡ ಮೂಡಿಸ್ತಾ ಇದೆ. ಯಾಕಂತಂದ್ರೆ ಡಿಸಿಎಂ ನೇರವಾಗಿ ಹೇಳಿದ್ರು, ಏನೋ ಅಜೆಂಡಾ ಇರಬಹುದು, ನಿಮಗೆ ಪರ್ಸನಲ್ ಅಜೆಂಡವನ್ನ ಇಟ್ಟುಕೊಂಡಿರಬಹುದು, ಮೊದಲೆಲ್ಲ ಈ ರೀತಿಯಾಗಿ ಇರ್ಲಿಲ್ವಾ ಅಂದಾಗ ಅದಕ್ಕೆ ಇವರು ಕೂಡ ತಿರುಗೇಟು ಕೊಡ್ತಾರೆ. ಇಲ್ಲ, ಬಿಜೆಪಿ ಮತ್ತು ಜೆಡಿಎಸ್ ಇರುವಂತ ಸಂದರ್ಭದಲ್ಲೂ ಕೂಡ ಬೆಂಗಳೂರಿನ ಮೂಲಸೌಕರ್ಯ ಅಭಿವೃದ್ಧಿ ಇರುವಂತದ್ದು ವಿಚಾರದಲ್ಲಿ ಬೆಂಗಳೂರಿಗೆ ಸಂಬಂಧಪಟ್ಟಂತೆ ನಾನು ಟ್ವೀಟ್ ಮಾಡಿದ್ದೀನಿ, ಯಾವುದೇ ರೀತಿಯಾದಂತಹ ಪರ್ಸನಲ್ ಅಜೆಂಡಾ ಇಲ್ಲ, ಡಿಸಿಎಂ ಹೇಳ್ತಾ ಇರೋದು ಸತ್ಯವಲ್ಲ ಅನ್ನೋದಾಗಿ kiran mazumdar shaw ಅವರು ಹೇಳಿದ್ರು. ಆದರೆ ದಿಢೀರಂತ ದೀಪಾವಳಿಯ ಸಂದರ್ಭದಲ್ಲಿ ಈ ಟ್ವೀಟ್ ವಾರ್ ಇರ್ಬೋದು, ಸರಣಿ ಸರಣಿ ತಿರುಗೇಟಿನ ಜಟಾಪಟಿಯ ನಡುವೆ ಡಿಸಿಎಂ dk shivakumar ಅವರನ್ನ ಅವರ ನಿವಾಸಕ್ಕೆ ಹೋಗಿ ಭೇಟಿ ಮಾಡಿ ಚರ್ಚೆ ಮಾಡಿದ್ದಾರೆ. ಇದು ಬಹಳಷ್ಟು ಕುತೂಹಲ ಕಾರಣ ಆಗಿರೋದು. ಸದ್ಯ ನಾವು ದೃಶ್ಯದಲ್ಲಿ ಕೂಡ ಗಮನಿಸ್ತಾ ಇದ್ದೀವಿ ನೋಡಿ, ಅವರು ಭೇಟಿಯಾಗಿರುವಂಥದ್ದು ಒಂದು ಕಡೆ, ಮತ್ತೊಂದು ಅಪ್ಡೇಟ್ ಕೂಡ ಸಿಗ್ತಾ ಇದೆ. ರಸ್ತೆ ಗುಂಡಿ ಇನ್ನು ಕಸದ ವಿಚಾರವಾಗಿ ಟ್ವೀಟ್ ಮಾಡಿದ್ರು. ಬೆಂಗಳೂರಿಗೆ ಸಂಬಂಧಪಟ್ಟಂತೆ ಸಾಲು ಸಾಲು ಎಕ್ಸ್ ಖಾತೆಯಲ್ಲಿ ಟ್ವೀಟ್ ಮಾಡಿದ್ರು. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಟ್ವೀಟ್ ಮಾಡಿದ್ರು ಉದ್ಯಮಿ. ತಾವೇ ರಸ್ತೆ ಸರಿ ಮಾಡಿಕೊಡುವುದಾಗಿ ಮಜುಂದಾರ್ ಶಾ ಅವರು ಹೇಳಿರ್ತಾರೆ. ಈಗ ಡಿಸಿಎಂ ಡಿಕೆಶಿ ಭೇಟಿಯಾಗಿ ಈ ಬಗ್ಗೆ ಮಾತುಕತೆಯನ್ನ ನಡೆಸಿದ್ದಾರೆ. ಬಹಳಷ್ಟು ಕುತೂಹಲಕ್ಕೆ ಕಾರಣ ಆಗಿದೆ ಡಿಸಿಎಂ dk shivakumar ಮತ್ತು ಮಜುಂದಾರ್ ಶಾ ಅವರ ಈ ಒಂದು ಭೇಟಿ. ನೋಡಿ, ಗಮನಿಸ್ತಾ ಇದ್ದೀವಿ ದೃಶ್ಯದಲ್ಲಿ, ಬೆಂಗಳೂರಿನ ಅಭಿವೃದ್ಧಿ, ಮೂಲಸೌಕರ್ಯ ಅಭಿವೃದ್ಧಿಗಳ ಆಗಬೇಕು, ಜೊತೆಯಲ್ಲಿ ರಸ್ತೆ ಗುಂಡಿಗಳು ದೊಡ್ಡ ಮಟ್ಟಕ್ಕೆ ಸಮಸ್ಯೆ ಆಗ್ತಾ ಇದೆ ಅನ್ನೋದಾಗಿ ಪ್ರಶ್ನೆ ಮಾಡ್ತಾರೆ. ಈ ಪ್ರಶ್ನೆಗೆ ಸರ್ಕಾರದಿಂದಲೂ ಕೂಡ ಡಿಸಿಎಂ dk shivakumar ಅವರು ಪ್ರತಿಕ್ರಿಯೆ ಮಾಡ್ತಾರೆ. ಆರಂಭಿಕವಾಗಿ ಸ್ವಲ್ಪ ಸೈಲೆಂಟ್ ಆಗಿರ್ತಾರೆ, ನಂತರದಲ್ಲಿ ಬೇರೆ ರೀತಿಯಾದಂತ ಒಂದು ತಿರುವು ಪಡ್ಕೊಳ್ಳುತ್ತೆ. ವಿಕೋಪಕ್ಕೆ ಹೋದಂತ ಸಂದರ್ಭದಲ್ಲಿ ನಾವು ರಿಪ್ಲೈ ಕೊಡ್ಲೇಬೇಕಾಗತ್ತೆ, ಟೀಕೆ ಟಿಪ್ಪಣಿಗಳಿಗೆ ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ ಅಂತಾರೆ. ನಂತರ kiran mazumdar shaw ಅವರ ಟ್ವೀಟಿಗೆ ಇದು ಸರಿಯಲ್ಲ, ಏನೋ ಪರ್ಸನಲ್ ಅಜೆಂಡವನ್ನ ಇಟ್ಕೊಂಡಿದ್ದಾರೆ ಅಂದಿತ್ತು, ಅವರು ಕೂಡ ಇದಕ್ಕೆ ತಿರುಗೇಟು ಕೊಡ್ತಾರೆ. ಒಟ್ನಲ್ಲಿ ಈಗ ಹಬ್ಬದ ಸಂದರ್ಭದಲ್ಲಿ ಇಬ್ಬರೂ ಕೂಡ ಭೇಟಿ ಮಾಡಿ ಮಾತುಕತೆಯನ್ನ ಮಾಡಿರುವಂಥದ್ದು ಯಾವುದಿರಬಹುದು, ಮುಂದೆ ಯಾವ ಹೆಜ್ಜೆಯನ್ನ ಇಡ್ತಾರೆ? ಒಂದು ಕಡೆಯಲ್ಲಿ ಅಭಿವೃದ್ಧಿ ವಿಚಾರವಾಗಿ ನಾವು ಭೇಟಿ ಮಾಡಿದ್ದೀವಿ ಎಂದು ಹೇಳಿದ್ದಾರೆ. ಬಟ್ kiran mazumdar shaw ಅವರು ಯಾವುದೇ ರೀತಿಯಾದಂಥ ಪ್ರತಿಕ್ರಿಯೆಗಳನ್ನ ಕೊಟ್ಟಿಲ್ಲ. ಬಟ್ ಡಿಸಿಎಂ ಅವರು ತಮ್ಮ ಅಧಿಕೃತ ಖಾತೆಯಲ್ಲಿ ಈ ಬಗ್ಗೆ ಒಂದಿಷ್ಟು ಮೆಸೇಜ್ಗಳನ್ನ ಕೂಡ ಕೊಟ್ಟಿದ್ದಾರೆ, ಏನಾಯ್ತು ಅನ್ನೋದ್ರ ಬಗ್ಗೆನೂ ಕೂಡ. ಡಿಸಿಎಂ ಭೇಟಿ ಬಳಿಕ ಸಿಎಂ ಅವರನ್ನ ಭೇಟಿಯಾಗಿದ್ದಾರೆ ಉದ್ಯಮಿ. ಸಿಎಂ ಭೇಟಿಯಾಗಿದ್ದಾರೆ kiran mazumdar shaw ಅವರು. ಡಿಸಿಎಂ ಭೇಟಿ ಬಳಿಕ siddaramaiah ನವರನ್ನ ಭೇಟಿ ಮಾಡಿದ್ದಾರೆ ಉದ್ಯಮಿ kiran mazumdar shaw. ಸಿಎಂ ಭೇಟಿಯಾಗಿ ಚರ್ಚೆಯನ್ನ ಮಾಡಿದ್ದಾರೆ. ಕಾವೇರಿ ನಿವಾಸದಲ್ಲಿ ಸಿಎಂ ಅವರನ್ನ ಭೇಟಿ ಮಾಡಿ ಮಾತುಕತೆಯನ್ನ ನಡೆಸಿರುವಂತದ್ದು. ರಸ್ತೆಯ ಗುಂಡಿ ಬಗ್ಗೆ siddaramaiah ಅವರ ಜೊತೆಯೂ ಕೂಡ ಚರ್ಚೆ ಮಾಡಿದ್ದಾರೆ. ಇದೇ ವೇಳೆ ಸಭಾಪತಿ ಬಸವರಾಜ ಹೊರಟ್ಟಿ ಅವರು ಕೂಡ ಆ ಸಂದರ್ಭದಲ್ಲಿರ್ತಾರೆ. ಈ ಮೂಲಕವಾಗಿ ಉದ್ಯಮಿ kiran mazumdar shaw ಅವರ ಭೇಟಿ ಮುಂದೆ ಏನಿರಬಹುದು ಅನ್ನುವಂತ ಹಲವು ತವಕಗಳನ್ನ ಹೆಚ್ಚು ಮಾಡ್ತಾ ಇದೆ. ನಾವು ಹೇಳ್ತಾ ಇದ್ವಿ, ಡಿಸಿಎಂ dk shivakumar ಅವರನ್ನ ಭೇಟಿ ಮಾಡಿದ್ರು, ಅವರ ನಿವಾಸದಲ್ಲಿ ಸದಾಶಿವನಗರಕ್ಕೆ ಹೋಗಿ ಭೇಟಿ ಮಾಡಿದ್ರು. ನಂತರದಲ್ಲಿ ಮುಖ್ಯಮಂತ್ರಿಗಳನ್ನ ಅವರನ್ನು ಕೂಡ ಕಾವೇರಿ ನಿವಾಸದಲ್ಲಿ ಹೋಗಿ ಚರ್ಚೆ ಮಾಡ್ತಾರೆ, ರಸ್ತೆ ಗುಂಡಿಯ ಬಗ್ಗೆನೇ, ಬೆಂಗಳೂರು ಅಭಿವೃದ್ಧಿ ವಿಚಾರವಾಗಿನೇ. ಇದೇ ವೇಳೆ ಸಭಾಪತಿ ಬಸವರಾಜ ಹೊರಟ್ಟಿ ಅವರು ಕೂಡ ಆ ಸಂದರ್ಭದಲ್ಲಿರ್ತಾರೆ. ನಾವು ದೃಶ್ಯದಲ್ಲಿ ಕೂಡ ಗಮನಿಸ್ತಾ ಇದ್ದೀವಿ. ಅಂದ್ರೆ ಇಷ್ಟು ದಿನ ಸರ್ಕಾರದ ಅಭಿವೃದ್ಧಿ ವಿಚಾರದಲ್ಲಿ ಏನೆಲ್ಲ ಸಮಸ್ಯೆ ಮಾಡ್ತಾ ಇದೆ, ಸರಿಯಾಗಿ ಕೆಲಸಗಳು ಆಗ್ತಾ ಇಲ್ಲ, ರಸ್ತೆ ಗುಂಡಿ ನೋಡಿ ಸ್ವಾಮಿ ಅಂತ ಇದ್ರು. ನಂತರದಲ್ಲಿ ಈ ಜಟಾಪಟಿಯ ಬೆನ್ನಲ್ಲೇ ಭೇಟಿ ಮಾಡ್ತಿರೋದು ಕುತೂಹಲ ಕಾರಣ ಆಗಿರೋದು, ಮತ್ತೇನೂ ಅಲ್ಲ. ಒಟ್ನಲ್ಲಿ ಮುಂದೆ ಯಾವ ನಡೆಯನ್ನ ಇಡ್ತಾರೆ? ಯಾಕಂತಂದ್ರೆ kiran mazumdar shaw ಅವರ ಹೇಳಿರ್ತಾರೆ, ನಾವೇ ರಸ್ತೆ ಮಾಡ್ತೀವಿ, ಅಭಿವೃದ್ಧಿ ಮಾಡ್ತೀವಿ ಅಂತ. ನಂತರದಲ್ಲಿ ಈ ಭೇಟಿ ರಾಜಕೀಯ ತಿರುವನ್ನ ಪಡ್ಕೊಳ್ಳುತ್ತಾ ಅಥವಾ ಬೇರೆ ರೀತಿ ವಿಚಾರಗಳನ್ನ ಚರ್ಚೆ ಮಾಡಿದ್ರ ಮುಂದಿನ ದಿನದಲ್ಲಿ ಗೊತ್ತಾಗಬೇಕು. ಒಟ್ನಲ್ಲಿ ಡಿಸಿಎಂ dk shivakumar ಅವರು ಹೇಳಿರುವಂತದ್ದು ನೋಡಿ, ಅನೇಕ ವಿಚಾರದ ಬಗ್ಗೆ ನಾವು ಚರ್ಚೆ ಮಾಡಿದ್ದೀವಿ, ರಸ್ತೆ ಗುಂಡಿ ಸೇರಿದಂತೆ ಬೆಂಗಳೂರಿನ ಅಭಿವೃದ್ಧಿ ವಿಚಾರವಾಗಿ ನಾವು ಭೇಟಿ ಮಾಡಿದ್ದು ಅನ್ನೋದಾಗಿ ಸ್ವತಃ ಡಿಸಿಎಂ dk shivakumar ಅವರು ತಮ್ಮ ಅಧಿಕೃತ ಖಾತೆಯಲ್ಲಿ ಈ ಬಗ್ಗೆ ಹಂಚಿಕೊಂಡಿದ್ದಾರೆ.